ಕಸ್ಬಾ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು 2-3 ದಿನಗಳಿಂದ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಅಪ್ರಾಪ್ತ ಬಾಲಕಿ ಒಬ್ಬಳನ್ನು ಲೈಂಗಿಕವಾಗಿ ಉಪಯೋಗಿಸ್ಕೊಂಡಿರುವಂಥದ್ದು, ಲೈಂಗಿಕ ಹಲ್ಲೆ ಮಾಡಿರುವಂಥ ಒಂದು ಪ್ರಕರಣ ಇದಾಗಿದೆ. ಈ ಪ್ರಕರಣದ ಆರೋಪಿ ಅದೇ ಕಸ್ಬಾಪೇಟೆ ವ್ಯಾಪ್ತಿಯ ಒಂದು ಏರಿಯಾದಲ್ಲಿ ಎಲೆಕ್ಟ್ರಿಕಲ್ ಅಂಗಡಿಗಳು ಮತ್ತು AC repair ಸೇರಿದಂತೆ ಇನ್ನು ಬೇರೆ ಬೇರೆ ಚಿಕ್ಕ ಪುಟ್ಟ ವ್ಯಾಪಾರ ಮತ್ತು ಜೆರಾಕ್ಸ್ ಅಂಗಡಿಯನ್ನು ಇಟ್ಕೊಂಡಿದ್ದು ಕಂಡು ಬಂದಿದೆ. ಆರೋಪಿನ ನಾವು ವಶಕ್ಕೆ ತಗೊಂಡು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿ ಮತ್ತು ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಇವತ್ತು ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೋತಾ ಇದ್ದೀವಿ. ಅವನ್ನ ನಾವು ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಅವನಿಂದ ಇನ್ನೂ ಕೆಲವರು ನೊಂದಿರುವಂಥದ್ದು ಕಂಡು ಬಂದಿದೆ. ಅದು ಎಷ್ಟು ಜನ ಅಂತ ನಾವು ಸಂಪೂರ್ಣ ತನಿಖೆ ಆದ ನಂತರ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವಷ್ಟು ವಿಡಿಯೋಗಳು ಅವನ ಒಂದು ಮೊಬೈಲಲ್ಲಿ ಸಿಕ್ಕಿರುವಂಥದ್ದು ಕಂಡು ಬಂದಿದೆ. ಸಂಬಂಧಪಟ್ಟ ವಿಕ್ಟಿಮ್ಸ್ ಯಾರು ಅಂತ ಐಡೆಂಟಿಫೈ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಕ್ಟಿಮ್ಸ್ ಯಾರು ಅಂತ ಗೊತ್ತಾದ ಮೇಲೆ ಮತ್ತೆ ಅವ್ರ ಕಡೆಯಿಂದ ಅವರೇನಾದ್ರು ಫಿರ್ಯಾದಿ ಕೊಟ್ಟರೆ ತೊಗೊಳ್ಳೋವಂಥದ್ದು, ಅದು ಮುಂದುವರೆದ ಕೆಲಸ ಮಾಡಲಾಗುತ್ತೆ.
ಸರ್, ಅಪ್ರಾಪ್ತ ಯುವ
ಅಪ್ರಾಪ್ತ ಬಾಲಕಿ ಏನಿದ್ದಾರೆ, ಅವರಿಗೆ ತಂದೆ ತಾಯಿ ಇಬ್ಬರು ಇರಲಿಲ್ಲ. ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಜೊತೆ ಆ ಮಗು ಇದ್ದದ್ದು. ಮತ್ತು ಭಾಳಷ್ಟು ಸಾರಿ ಅವಳಿಗೆ ಸ್ವಲ್ಪ ಸಣ್ಣ ಪುಟ್ಟ ಅಮೌಂಟು ರೀತಿಯಲ್ಲಿ ಕೊಟ್ಟು ಆಸೆ ತೋರಿಸಿ ಅವಳನ್ನ ದುರುಪಯೋಗ ಪಡಿಸ್ಕೊಂಡಿರುವಂಥದ್ದು ಈ ಒಂದು ಪ್ರಕರಣದಲ್ಲಿ ಕಂಡು ಬಂದಿದೆ. ಇನ್ನು ಮುಂದುವರೆದು ನಮಗೇನು ಎವಿಡೆನ್ಸ್ ಸಿಕ್ಕಿದೆ ಅದ್ರ ಮೇಲೆ ಅಗತ್ಯ ಬಿದ್ದಲ್ಲಿ ಹೆಚ್ಚುವರಿ ಪ್ರಕರಣಗಳನ್ನು ಕೂಡ ದಾಖಲಿಸ್ಕೊಂಡು ನಾವು ತನಿಖೆ ಮಾಡಲಾಗುತ್ತೆ.
ಬಡತನ.